ಫೈಲ್ ಕ್ಲಿಯರ್ ಮಾಡೋದಕ್ಕೆ ಎಷ್ಟು ದಿವಸ ಬೇಕಾಗ್ತದೆ ನಿಮಗೆ?
ಮಾಡಿ ಕಳಿಸಿದೆ ಸರ್ ಮೊನ್ನೆ.
ಯಾವಾಗ?
ಶನಿವಾರ ಕಳಿಸಿದೆ.
ಎಷ್ಟು ತಿಂಗಳಾಯ್ತು ಕೊಟ್ಟು ಫೈಲ್?
ಇಲ್ಲ ಇಲ್ಲ ಸರ್, ಮೊನ್ನೆ ಬಂದಿದ್ದು ಅದು.
ಹಾಂ, ಅಲ್ಲ, ಮೊನ್ನೆ ಬಂದಿದ್ರು, ಅದಕ್ಕೆ ಎಷ್ಟು ಕೊರಿ ಹಾಕೋದು, ಅದಕ್ಕೆ ಎಷ್ಟು?
ಮೊನ್ನೆ ಬಂದಿದ್ದು ನನ್ನ ಹತ್ರ. ಹಾಂ ಸರ್. ಅಲ್ಲ, ಕ್ವಾರಿ ಸರ್, ಅಲ್ಲಿ ರೈಲ್ವೆ ಇತ್ತಲ್ಲ ಸರ್ ಅದು.
ಅಲ್ಲ, ಮೊನ್ನೆ ಬಂದಿದಲ್ಲ, ನಾವು ಅರ್ಜಿ ಕೊಟ್ಟು ಒಂದು ಎರಡು ತಿಂಗಳಾಯ್ತು.
ಹಾಂ
ನನ್ನ ಫೈಲನ್ನೇ ನೀವು ಈ ಥರ ಇಟ್ಟರೆ ಸಾರ್ವಜನಿಕರ ಫೈಲ್ ಹೇಗೆ?
ಹಾಂ ಸರ್. ಇಲ್ಲ ಸರ್, ರೈಲ್ವೆದು ಸ್ವಲ್ಪ ಪ್ರಾಬ್ಲಮೆಟಿಕ್ ಇತ್ತು.
ನಿನ್ನೆ ಕಮಿಷನರು ನಿಮಗೆ ಹೇಳಿದ್ದಾರೆ ನೋಡಿ, ಅದು ಸೆಟ್ ಬ್ಯಾಕ್ ಬಿಟ್ಟು ನೀವು ಕೊಡಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ, ಅದೇ ಅದೇ.
ನೀವು ರೆಕಮೆಂಡ್ ಮಾಡಲಿಲ್ಲ, ಆದರೂ ಕೂಡ ಕುಣಿಸ್ತಿರಲ್ಲ. ಏನು ಕತೆ ನಿಮ್ದು? ಯಾರು ಕೇಳೋರಿಲ್ಲ ನಿಮಗೆ ಇಲ್ಲಿ.
ಇಲ್ಲ ಸರ್, ಇಲ್ಲ, ನಿನ್ನೆ ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ.
ಹಾಂ, ನಿನ್ನೆ ಸಾಯಂಕಾಲ ನಿಮಗೆ ಅವ್ರು ವಾಪಸ್ ಹೇಳಿಲ್ವ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು?
ಈ ಬಫರ್ ಬಿಡಕ್ಕೆ ಅವ್ರು ಇಟ್ಕೊಂಡಿದ್ದಾರೆ ಸರ್. ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ.
ಹ್ಮ್
ಡಿಸ್ಕಸ್ ಮಾಡಿದ್ವಿ, ಈ ತರ ಬಫರ್ ಬಿಡ್ತಾರಂತೆ ಅವರು. ಒಂದು ಲೆಟರ್ ತಗೊಂಡು ಪುಟಪ್ ಮಾಡಿ ಕಳ್ಸಿ ಅಂದ್ರು. ನಿನ್ನೆ ಮಾಡಿ ಕಳ್ಸಿದ್ದೀನಿ ಸರ್.
ಅಲ್ಲ, ನೀವು ಪುಟ್ಟ ಮಾಡಿದ್ರಾ?
ಮಾಡಿ ಕಳ್ಸಿದ್ದೀನಿ ಸರ್.
ನೀವು ಆಗೋದಿಲ್ಲ ಅಂತ ಬರ್ದಿದ್ದೀರ ಅದರಲ್ಲಿ.
ಇಲ್ಲ ಇಲ್ಲ, ಆಗಲ್ಲ ಅಂತ ಬರ್ಲಿಲ್ಲ.
ಮತ್ತೆ ಅಲ್ಲ, ಪುಟ್ಟ ಮಾಡಿ ಕಳಿಸಿ ಆಗೋದಿಲ್ಲ ಬರ್ದಿಲ್ಲ.
ಪುಟಪ್ ಮಾಡಿ ಕಳ್ಸಿದ್ದೀನಿ ಅಪ್ರೂವಲ್ ಮಾಡೋದ್ ಬಗ್ಗೆ.
ಆದ್ರೂ ಒಂದು ಫೈಲನ್ನು ಎಷ್ಟು ದಿವಸ ಇಟ್ಕೊಳ್ತೀರಿ, ಎಷ್ಟು ಹೆರಾಸ್ ಮಾಡ್ತೀರಿ ಪಬ್ಲಿಕ್ ಇಲ್ಲಿ?
ಇಲ್ಲ ಸರ್, ರೈಲ್ವೆ ರೈಲ್ವೆದು ಎನ್ ಓ ಸಿ ಅವಶ್ಯಕತೆ ಆಯ್ತು.
ನೋಡಿ, ನಾನು ಹೇಳ್ತೀನಿ, ನಿಮ್ದು ಸಾವಿರ ಕಂಪ್ಲೇಂಟ್ಗಳಿದೆ. ನನ್ನ ಕಂಪ್ಲೇಂಟ್ಗಳನ್ನು ಈ ರೀತಿ ಮಾಡ್ತಾ ಇದ್ದೀರಿ. ನಾವು ದಯಮಾಡಿ ನೀವು ಸರ್ವಿಸ್, ಪಬ್ಲಿಕ್ ಸರ್ವಿಸ್ ಕೊಡಿ.
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಇಲ್ಲ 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 ಅಂತಲ್ಲ, ನನಗೆ ಬರ್ತಾ ಇದೆ, ನನಗೆ ಸಾವಿರ ಕಂಪ್ಲೇಂಟ್ ಇಲ್ಲಿ ಯಾರು ನಿಮ್ಮನ್ನು ಕೇಳ್ತಾರೆ?
ನನಗೆ ರೈಲ್ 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 ರೈಲ್ವೆ ಆಕ್ಟ್ ಪ್ರಕಾರ ಮಾರ್ಜಿನ್ ಎಲ್ಲ ಬಿಡೋದು ಅವಶ್ಯಕತೆ
ಅಲ್ಲ, ರೈಲ್ವೆ ಆಕ್ಟ್ ಪ್ರಕಾರ ನೀವು ಬಿಡಿ, ಅದನ್ನು ಮುಟ್ಟು, ಅದು ಮಾರ್ಜಿನ್ ಬಿಟ್ಟೆ ಕೊಡಿ.
ಅದು ಬಫರ್ ಬಿಡ್ ಬಿಡೋದು ಬ- ಇಲ್ಲ, ಮೂರ್ ತಿಂಗಳು ನಾವು ಖಂಡಿತ ಇಟ್ಕೊಂಡಿಲ್ಲ ಸರ್.
ಯಾಕೆ ಒಂದು ಫೈಲನ್ನು ಮೂರು ತಿಂಗಳು ಆರು ತಿಂಗಳು ಇಟ್ಕೊಳ್ತೀರಾ? ನಾನು ಆ ಫೈಲ್ ಬಂದು ಎಷ್ಟು ದಿವಸ ಆಯ್ತು ಇಲ್ಲಿಗೆ?
ಕಿರಣ, ಆ ಫೈಲ್ ಬಂದು ನನ್ನ ಹತ್ರ ಇಲ್ಲ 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 ಸರ್, ಬಂದು ಒಂದು ಒಂದು ವಾರ ಆಗಿತ್ತು ಅಷ್ಟೇ.
ಆ ಫೈಲ್ ಬಂದು ಎಷ್ಟು ದಿವಸ? ಕಿರಾಣದ ಪ್ರಾಬ್ಲಮ್ ಇಲ್ಲ, ಯಾರ್ದು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ. ಯಾರಿಗೂ ಒಂದು ವಾರ ಆಗಿದೆ, ಎರಡು ಮೂರು ತಿಂಗಳು ಕೊಟ್ಟಿದ್ದೀನಿ ಆ ಫೈಲ್ ಹಿಂದೆ.
ಬೆಂಗಳೂರಿಗೆಲ್ಲ ಬೆಂಗ್ ಬೆಂಗಳೂರು ಬೆಂಗಳೂರು ಬೆಂಗಳೂರಿಗೆಲ್ಲ ಮೀಟಿಂಗ್ ಬೆಂಗಳೂರೆಲ್ಲ ಮೀಟಿಂಗ್ ಹೋಗಿದ್ವಿ ನಾವು.
ಎರಡು ಮೂರು ತಿಂಗಳಿಂದ ಫೈಲ್ ಬಿದ್ದಿದೆ ಇಲ್ಲಿ.
ಬಂದು ಡಿಸ್ಕಸ್ ಆಯ್ತು.
ಅಲ್ಲ, ಬೆಂಗಳೂರು ಅಲ್ಲೇ ಮೀಟಿಂಗ್ ಮಾಡಿ, ಇಲ್ಲಿ ಮತ್ತೆ ಸಾರ್ವಜನಿಕರಿಗೆ ಏನ್ ಮಾಡ್ತೀರಾ?
ನಾವು ಎನ್ ಓ ಸಿ ಕೇಳಿದೆ, ಎನ್ ಓ ಸಿ ಕೇಳಿದೆ, ಎನ್ ಓ ಸಿ ಕೇಳಿದೆ.
ಒಂದೊಂದು ಫೈಲ್ ಒಂದೊಂದು ಕಡೆ ಇಲ್ಲಿ ಏಜೆಂಟ್ಗಳು ಸಾಯ್ತಾ ಇದಾರೆ ಇಲ್ಲಿ.
ಇಲ್ಲ ಸರ್, ನಾವು ಎಷ್ಟು ಕಂಟಿನ್ಯೂಸ್ ಮಾಡ್ತಾನೆ ಇದೀವಿ ನಾವು, ಆ ಥರ ಏನಿಲ್ಲ.
ಅಲ್ಲ, ಏ ಇದು ಏನ್ ಫೈಲ್ ಅಲ್ವಾ ಇದು? ಇದು ಫೈಲ್ ಅಲ್ವಾ?
ಫೈಲ್ ಅದೇ ಸರ್.
ಮತ್ತೆ ಫೈಲ್ ನೀವು ಕಳ್ಸ್ಕೊಡ್ಬೇಕು. ನನ್ನ ಫೈಲನ್ನೇ ಮೂರು ತಿಂಗಳು ಮಾಡಿದವರು ಬೇರೆಯವರ ಫೈಲನ್ನು ಹೇಗೆ ಮಾಡ್ತೀರಿ?
ಈಗ ಈಗ ಆಲ್ರೆಡಿ ಬಫರ್ ಬಿಟ್ ಬಿಡ್ತೀವಿ ಅಂತ ಹೇಳಿದಕ್ಕೆ ಕಳ್ಸ್ಕೊಡ್ತೀನಿ ಸರ್ ಅದನ್ನು.
ಅಲ್ಲ, ಕಳ್ಸ್ಕೊಟ್ಟದ್ದು ಹೌದು. ನಿನ್ನೆ ನಾನು ನಿನ್ನೆ ಬರೋಣಿದ್ದೆ, ಈಗ ಬೆಳಿಗ್ಗೆ ಹೋಗಿದೆ.
ಹಾ,
ಈಗ ನಾನು ಬರೋ ಮೊದಲು ಅಲ್ಲಿ ಹೋಗಿದೆ. ಇಲ್ಲಾಂದ್ರೆ ನಾನು ಮಾತಾಡುವ ಟೋನೇ ಬೇರೆ ಇತ್ತು, ಬೇರೆ ಇದಿತ್ತು.
ಇಲ್ಲ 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 ಸರ್, ನಿನ್ನೆನೆ ಕಳ್ಸಿದೀನಿ ನಾನು ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿ.
ಅಲ್ಲ, ನಿನ್ನೆ ಸಾಯಂಕಾಲ ಮೇಡಮ್ ಮಾಡಿಕೊಡ್ತೀನಿ ಅಂತ ಕಮಿಷನರ್ ಹೇಳಿದ್ರು.
ಹಾ ಹೌದು,
ನೀವು ಪುನಃ ಇಡಿಸ್ಕೊಂಡು ಅದಕ್ಕೆ ಕಮ್ಮ ಇನ್ನೊಂದು ಅಷ್ಟು ದಾಖಲೆ ಕೊಡಬೇಕು ಅಂತ ನಿನ್ನೆ ಹಿಡ್ಕೊಂಡ್ರಿ. ನೋಡಿ, ಎಲ್ಲ ಸ್ಟೋರಿ ನನಗೆ ಗೊತ್ತಿದೆ.
ದಾಖಲೆಗಳು ಬೇಕು ಅಂತ ಹೇಳಿಲ್ಲ ಸರ್. ಬಫರು ಬೇಡ ಸರ್.
ನೀವು ಒಂದು ಫೈಲ್ಗಳನ್ನು ಇಲ್ಲಿ ಯಾವುದು ಮೂರು ನಾಲ್ಕು ತಿಂಗಳಂದ್ರೆ ಯಾವ ಫೈಲ್ ಇಲ್ಲಿ ಮೂವ್ಮೆಂಟ್ ಆಗುದಿಲ್ಲ. ನಿಮಗೆ ಯಾರು ಇಲ್ಲಿ ಕೇಳುವವರಿಲ್ಲ ಅಂತ ಅಲ್ಲಿ.
ಇಲ್ಲ, ಆ ತರ ಅಲ್ಲ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಮತ್ತೆ ಯಾವ ಪೇಮೆಂಟ್ ಹೊಸಾಗಿದೆ?
ಆ ರೈಲ್ವೆ ರೈಲ್ವೆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಎನ್ ಓ ಸಿ ಅವಶ್ಯಕತೆ ಇತ್ತು ಅದಕ್ಕೆ.
ರೈಲ್ವೆ ಬಿಟ್ಟೆ ಕೊಟ್ಟಿದ್ರೆ, ಬಫರ್ ಝೋನ್ ಬಿಟ್ಟೆ ಕೊಟ್ಟಿದೆ.
ಅಲ್ಲ, ಅದನ್ನ ಲೆಟರ್ ತಗೊಂಡು ಪುಟಪ್ ಮಾಡಿ ಕಳ್ಸಿದೀವಿ ಸರ್.
ಅದನ್ನು ನೈಂಟಿ ಮೀಟರ್ಗಳನ್ನು ಬಿಟ್ಟೆ ಕೊಟ್ಟಿದ್ದೀವಿ ನಾವು.
ಅದನ್ನ ಪುಟಪ್ ಮಾಡಿ ಈಗ ಆಲ್ರೆಡಿ ಕಳ್ಸಿದೀವಿ ಸರ್.
ರೈಲ್ವೆ ಅದನ್ನು ಬಿಟ್ಟು ಕೊಟ್ಟಿಲ್ವಾ?
ಈಗ ಮೇಡಮ್ ಅಪ್ರೂವಲ್ ಮಾಡ್ತಾರೆ.
ಅಲ್ಲ, ಈಗ ಬಿಟ್ಟ ಮಾಡಿದ್ರೆ ಹೌದು, ಮೂರು ತಿಂಗಳ ನಂತರ ನನ್ನ ಫೈಲ್ ಅನ್ನು ಇಟ್ಕೊಂಡು ಅವ್ರು ಬೇರೆ ಫೈಲ್ ಅನ್ನು ಹೇಗೆ ಮಾಡ್ತೀರಿ?
ಇಲ್ಲ ಇಲ್ಲ, ನನ್ನ ನನ್ನ ಹತ್ರ ಒಂದು ವಾರ ಆಗಿದೆ ಸರ್ ಬಂದಷ್ಟೇ. ಒಂದ್ ವಾರ ಆಗಿದೆ ಅಷ್ಟೇ. ಒಂದು ವಾರಕ್ಕಿಂತ ಜಾಸ್ತಿ ಆಗಿಲ್ಲ ಸರ್.
ಇದೆ. ಸಾರ್ವಜನಿಕರು ಏನ್ ಮಾಡ್ತಾರೆ?
ಒಂದ್ ವಾರಕ್ಕಿಂತ ಜಾಸ್ತಿ ಆಗಿಲ್ಲ ಸರ್. ಆ ಮಧ್ಯ ಬೆಂಗಳೂರು ಬೆಂಗಳೂರು ಮೀಟಿಂಗ್ ಎಲ್ಲ ಹೋಗಿದ್ವಿ ನಾವು ಅಲ್ಲಿ.
ಯಾರ್ದು ಫೈಲ್ ಯಾವ ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲಿ ನೀವು ಮಾಡುದಿಲ್ಲ. ಅಲ್ಲ, ಬೆಂಗಳೂರು ಮೀಟಿಂಗ್ ಹೋಗಿ, ದುಬೈ ಮೀಟಿಂಗ್ ಹೋಗಿ ಅದು ಲೆಕ್ಕ ಆಗ್ತಾ ಇಲ್ಲ.
ಮತ್ತೆ ನಾನು ಎನ್ ಓ ಸಿ ಕೇಳಿದೆ, ಎಂ ಒ ಸಿ ಕೇಳಿದೆ, ಇಲ್ಲ ನಾವು ಬಫರ್ ಬಿಡ್ತೀವಿ ಅಂದ್ರು.
ನಿಮ್ಮ ಕೆಲಸ ಇಲ್ಲಿ ಮಾಡಬೇಕು. ಪ್ರತಿ ಒಂದಕ್ಕೂ ಇಲ್ಲಿ ಭ್ರಷ್ಟಾಚಾರದ ಕೂಪಾಗಿದೆ. ಇಲ್ಲಿ ಭ್ರಷ್ಟಾಚಾರದ ಕೂಪು ನಾನು ಹೇಳ್ತೀನಲ್ಲ, ನನಗೆ ನಮಗೆ ಪಬ್ಲಿಕ್ ಹೇಳ್ತಾರಲ್ಲ.
ಯಾವುದು ದಯವಿಟ್ಟು ಆ ಥರ ಕ್ಲಿಯರ್ ಮಾಡಿ ಕಳಿಸಿ. ಆಯ್ತು, ಕ್ಲಿಯರ್ ಮಾಡಿ ಕಳಿಸಿದ್ವಿ ಸರ್.
ಹಾ, ಆದಷ್ಟು ಫೈಲ್ಗಳನ್ನು ದಯಮಾಡಿ ಕ್ಲಿಯರ್ ಮಾಡಿ.
ಈಗ
ಇವತ್ತು ನನ್ನ ಫೈಲ್ ಕ್ಲಿಯರ್ ಆಗಿದೆ
ಅದು ನಾನು ಈಗ ಆಲ್ರೆಡಿ ಕ್ಲಿಯರ್ ಮಾಡಿದ್ದೀನಿ, ಮೇಡಮ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಮೇಡಮ್ ಹತ್ರ ಇಲ್ಲ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಆಯ್ತಲ್ಲ?
ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ.
ಇಲ್ಲ, ಪ್ರಾಬ್ಲಮ್ ಅಲ್ಲ ಸರ್, ಪ್ರಾಬ್ಲಮ್ ಸುಮ್ ಸುಮ್ಮನೆ ಪ್ರಾಬ್ಲಮ್ ಸರ್.
ಪ್ರಾಬ್ಲಮ್ ಇರುವುದು ನಿಮ್ದೇ. ಅಲ್ಲಿ ಕೆಳಗಡೆಯಿಂದ ಫೈಲ್ ಬಂದು ಒಂದೊಂದು ತಿಂಗಳು ಇಲ್ಲಿ ಇಟ್ಕೊಳ್ತೀರಿ.
ಸಬ್ಮಿಷನ್ ಸರ್, ಪ್ರಾಬ್ಲಮ್ ಎಲ್ಲಾ ಫೈಲ್ಗಳಿಗೂ ಆಗಲ್ಲ. ರೈಲ್ವೆ ರೈಲ್ವೆಯಿಂದ ನಿಮ್ಮ ಪ್ರಾಬ್ಲಮ್ ಅದ ಅದು ಅದು ಡ್ರಾಯಿಂಗ್ ಅಲ್ಲಿ ಆ ಥರ ಇರ್ಲಿಲ್ಲ, ಆಮೇಲೆ ಚೇಂಜಸ್ ಮಾಡಿ ಮಾಡಿದ್ವಿ ಸರ್.
ಅಲ್ಲ, ರೈಲ್ವೆ ಬಫರ್ ಝೋನ್ ಬಿಟ್ಟು ಮಾಡ್ರೆ ನಿಮ್ಮ ಹತ್ರ ಬಫರ್ ಝೋನ್ ಇಟ್ಕೊಂಡು ಮಾಡಿ ಅಂತ ಹೇಳುದಿಲ್ಲ. ಅದಕ್ಕೆ ಇನ್ನೊಂದು ಬೇಕು, ಅದೊಂದು ಬೇಕು ಅಂತ ಕೇಳ್ತಾರೆ. ಈಗ ಬಾಕಿಯವರು ಅಲ್ಲಿಂದ ರೆಕಮೆಂಡ್ ಹೇಗೆ ಬಂತು? ಈಗ ನಿಮಗೆ ಮಾತ್ರ ಬಫರ್ ಝೋನ್ ಇರುವುದಾ?
ಯಾವುದು
ಕೆಳಗಡೆ ರೆಕಮೆಂಡ್ ಮಾಡಿ ಬಂದಿಲ್ಲ ಫೈಲು, ಕೆಳಗಡೆ ಮೇಲೆ ಬಂದಿಲ್ಲ ಫೈಲು. ನಿಮಗೆ ಬಫರ್ ಝೋನ್ ಅದು ನಿಮ್ಗೆ ಸ್ಪೆಷಲ್ ಕಾನೂನಿದೆ ಕರ್ನಾಟಕದಲ್ಲಿ.
ಅಲ್ಲಲ್ಲ ಕೇಳಿ ಸರ್, ಈಗ ಕಾನೂನು ನಾನ್ ಮಾಡೋದು ಸರ್, ರೈಲ್ವೆ ಇಲಾಖೆ ಮಾಡೋದು ಅಲ್ಲ.
ಅಲ್ಲ, ರೈಲ್ವೆ ನಾನು ನೋಡಿದ್ದೀನಿ, ನೀವು ನೋಡಿ, ನಾನು ಅದರಲ್ಲಿ ನೋಡಿದ್ದೀನಿ.
ಈ ದಾಖಲೆಗಳೆಲ್ಲ ಬೇಕಾದ್ರೆ ನಾವು ಕಳಿಸ್ತೀವಿ ಸರ್, ಇನ್ನೊಂದ್ಸರಿ ನೀವು ರೆಫರ್ ಮಾಡಿ.
ನೀವು ಅಧಿಕಾರಿಗಳು ಹೇಗೆ ಬೇಕಂತ ಹೇಗೆ ಹೇಗೆ ಮಾಡಿ ಕಳ್ಸಿದ್ರಿ?
ಯಾವುದು ಅದ ಅದು ಅದು ಬಫರ್ ಬಿಡ್ತೀವಿ ಅಂದ್ರೆ ಮಾಡ್ಕೊಡಿ ಸರ್.
ಈಗ ಹೇಗೆ ಮಾಡಿ ಕಳ್ಸಿದ್ರಿ? ಆ ಬಫರ್ ಬಿಟ್ಟು ನಾವು ಮೊದಲಿಂದ ಕೇಳಿದ್ದು, ಬಫರ್ ಝೋನ್ ಮಾರ್ಕ್ ಮಾಡಿ ಕಳ್ಸು.
ಅದೇ ಕಳಿಸಿದ್ವಿ ಸರ್. ಮತ್ತೆ ಈಗ
ಅದಕ್ಕೆ ಆರು ಮೂರು ತಿಂಗಳು ಬೇಕಾ ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ?
ಮೂರು ತಿಂಗಳು ಸರ್, ನನ್ನ ಹತ್ರ ಒಂದು ವಾರ ಅಷ್ಟೇ ಬಂದಿದ್ದು.
ಏನ್ ಒಂದು ವಾರ?
ಅದ್ರ ಮಧ್ಯ
ಒಂದು ಎಲ್ಲ ನೀವು ಮೂರು ಮೂರು ನೀವು ಕಮಿಷನರ, ಈ ಕಮಿಷನರ್ ಒಳ್ಳೆಯವರಿದ್ದಾರೆ, ಈ ಕಮಿಷನರು ಒಳ್ಳೆಯವರಿದ್ದಾರೆ.
ಸರ್ ಹಾಂ ಸರ್. ಸರ್ ಮಾಡಿದ್ದಾರೆ ಸರ್.
ಇಂಥವ್ರ ಅಧಿಕಾರಿಗಳಿಗೆ ಸಹಕಾರ ಮಾಡಿ. ಅದು ಬಿಟ್ಟು
ಸರ್ ನಾವು
ಸರ್ ಮಾಡಿದೆ ಸರ್, ಬನ್ನಿ.
ಇದ್ದವರನ್ನ ಕುಣಿಸುವುದು, ಅದಕ್ಕೆ ಉಲ್ಟಾ ಮಾಡುದು ಮಾಡಬಾರ್ದು. ಇದು ಲಾಸ್ಟ್ ನಿಮ್ದು, ನಿಮ್ಗೆ ವಾರ್ನಿಂಗ್ ಕೊಡ, ಇದು ಲಾಸ್ಟ್.
ಇಲ್ಲ ಸರ್, ಆ ಥರ ಎಲ್ಲ
You don't
ಇಲ್ಲ
madam ಅವ್ರ ಜೊತೆ Discuss
talk.
ಇಲ್ಲ ಸರ್, ಮಾಡಿದ್ದೀನಿ ಸರ್, ಬನ್ನಿ ಸರ್, ಕೋಪ
ಮಾಡೇ ಮಾಡಿದೀವಿ ಸರ್.
ನೀವು ಮಾಡಿದ್ರಿ correct commissioner, you you are doing good job, I do agree.
ಮಾಡಬೇಡಿ. Yes sir,
ಇಂಥ ಆಫೀಸರ್ ನಿಮ್ಮನ್ನು ಮಾಡ್ಲಿಕ್ಕೆ ಬಿಡ್ತಾರೆ? ಪಾಪದವರ ಕೆಲಸ ಮಾಡ್ಲಿಕ್ಕೆ ಬಿಡ್ತಾರೆ ಇವರು?
ಇಲ್ಲ, ಮಾಡಿ ಕೊಟ್ಟಿದ್ದೀನಿ ಸರ್, ಇವಾಗ ಕೋಪ ಮಾಡಬೇಡಿ.
ಒಂದೊಂದು ತಿಂಗಳು, ಆರಾರು ತಿಂಗಳು ಹಿಡ್ಕೊಳ್ತಾರೆ ಇವರು ಫೈಲ್.
Because ನಮ್ಮ
ಯಾರಾದ್ರೂ ಕೇಳಿ, ನಿಮ್ಮನ್ನು ಯಾರು ಕೇಳುವರು?
ಸರ್
ಇವತ್ತು ಇವರಲ್ಲ, I am seeing him from last one and half years, two years. Is harassing the customer, is harassing the people.
madam, ಅದು ರೈಲ್ವೆದು buffer ಇದಕ್ಕೆ ತಮ್ಗೆಲ್ಲ ದಾಖಲೆಗಳು ಕಳ್ಸಿದ್ವಿ ಮೇಡಮ್, ಅದನ್ನ ವಾಟ್ಸಪ್ ಅಲ್ಲೆಲ್ಲ ಕಳ್ಸಿದ್ವಿ ನಾವು.
ಇವರು
ಇಲ್ಲ, ಬನ್ನಿ.
ಸುಮ್ಮನೆ
ಇಲ್ಲ ಸರ್, ನಮ್ಮ
ಬ್ಲಾಕ್, ಇವರು ಊಟ ಮಾಡು.
ಯಾಕೆ ಮಾಡ್ತೀರಿ?
ಆಫೀಸ್ ಎಲ್ಲ ಇಮೇಜ್ ಇದಾಗುತ್ತೆ, ಬನ್ನಿ ಸರ್, ಮಾಡಿ ಕೊಟ್ಟಿದ್ದೀನಿ ಅಲ್ಲ ಸರ್, ಬನ್ನಿ ಸರ್.
ನಿಮ್ಮ ಮಾತಿಗೆ ಈ ಭ್ರಷ್ಟಾಚಾರವನ್ನು ಕೂಡಿಸಿದ್ರೆ
ನನಗೆ ಏನಾದರೂ ಇದ್ರೆ ಪರ್ಸ್ನಲಿ ಅದನ್ನ ನನಗೆ ಹೇಳಿ ಸರ್, ನಾನು address ಮಾಡ್ತೀನಿ.
not my question, my question.